ಅಕ್ರಮವಾಗಿ ಸಾಗಿಸುತ್ತಿದ್ದ ಅಪಾರ ಪ್ರಮಾಣದ ಪಡಿತರ ಅಕ್ಕಿಯನ್ನು ಖಚಿತ ಮಾಹಿತಿ ಮೇರೆಗೆ ಮೊಳಕಾಲ್ಮೂರು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಮೇಗಳ ಕಣಿವೆ ಭಾಗದಿಂದ ಬಿಜಿಕೆರೆ ಕಡೆಗೆ ಅಕ್ರಮವಾಗಿ ಸಾಗಿಸುತ್ತಿದ್ದ ನ್ಯಾಯಬೆಲೆ ಅಂಗಡಿಗೆ ಸೇರಿದ ಅಕ್ಕಿಯ ಲೋಡ್ ಹೊತ್ತೊಯ್ಯುತ್ತಿದ್ದ ಲಾರಿಯನ್ನ ಪೊಲೀಸರು ವಶಪಡಿಸಿಕೊಂಡು ನಾಲ್ಕು ಜನರ ಮೇಲೆ ಪ್ರಕರಣ ದಾಖಲಿಸಿದ್ದಾರೆ. ಲಾರಿ ಚಾಲಕ ಚಳ್ಳಕೆರೆ ತಾಲೂಕು ಕಾಟಪ್ಪನಹಟ್ಟಿಯ ಓಬಳೇಶ್ ಅಕ್ಕಿ ತರಲು ತಿಳಿಸಿದ್ದ ಎನ್ನಲಾಗಿದ್ದು, ಚಳ್ಳಕೆರೆ ಬಾಬಣ್ಣ ಹಾಗೂ ಅಕ್ಕಿ ಸಂಗ್ರಹಿಸಿದ್ದ ತಾಲೂಕಿನ ಬೊಮ್ಮದೇವರಹಳ್ಳಿ ಗ್ರಾಮದ ಎಚ್ ಹಿರಾಳಪ್ಪ ಹಾಗೂ ಸಂಗಡರು ತಾಲೂಕಿನ ಎನ್ ಬಸಾಪುರ ಗ್ರಾಮದ ಡಾಬಾ ರಾಮಣ್ಣ ಎನ್ನುವವರ ವಿರುದ್ಧ ಆಹಾರ ಶಿರಸ್ತೆದಾರ ಗೀತಾಂಜನೇಯ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಬಾತ್ಮೀದಾರರು ನೀಡಿದ್ದ ಖಚಿತ ಮಾಹಿತಿ ಆಧರಿಸಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಅಕ್ಕಿ ತುಂಬಿದ ಲಾರಿಯನ್ನ ವಶಪಡಿಸಿಕೊಂಡಿದ್ದ ಪೊಲೀಸರು ಪೊಲೀಸ್ ಠಾಣಾ ಆವರಣದಲ್ಲಿ ಪಂಚನಾಮೆ ನಡೆಸಿದ್ದಾರೆ. ಬಡವರ ಹಸಿವು ನೀಗಿಸಲು ಸರ್ಕಾರವು ಅನ್ನ ಭಾಗ್ಯ ಯೋಜನೆ ಅಡಿಯಲ್ಲಿ ನೀಡುತ್ತಿರುವ ಅಕ್ಕಿಯನ್ನ ಕೆಲವು ಖದೀಮರು ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಿದ್ದಾರೆ. ಈಗ ವಶಪಡಿಸಿಕೊಂಡಿರುವ ಅಕ್ಕಿ ಪ್ರಮಾಣವು ಕೇವಲ ಸ್ಯಾಂಪಲ್. ಇನ್ನು ತಾಲೂಕಿನ ಹಲವಾರು ಕಡೆ ಅಕ್ರಮವಾಗಿ ಅಕ್ಕಿ ಸಾಗಾಟ ನಡೆಯುತ್ತಲೇ ಎನ್ನುವುದು ಗೌಪ್ಯದ ಸಂಗತಿಯೇನಲ್ಲ. ಅಕ್ರಮ ಅಕ್ಕಿ ವಶದ ಸ್ಥಳದಲ್ಲಿ ಪಿಎಸ್ಐಗಳಾದ G Panduranga, Eresh, head constable C Ananda Nayak, food ಶಿರಸ್ತೇದಾರ ಗೀತಾಂಜನೇಯ, ಕಂದಾಯ ಇಲಾಖೆ ಶಿರಸ್ತೇದಾರ ಮಲ್ಲಿಕಾರ್ಜುನ್ ಇತರರು ಉಪಸ್ಥಿತರಿದ್ದರು. Suresh Belagere, N K S T V four news, Chitradurga.